ಆರೋಗ್ಯ ಸಚಿವರೇ ನೋಡಿ ನಕಲಿ ವೈದ್ಯನ ಅಸಲಿ ಕರಾಮತ್ತು. ಮಾಗಡಿ ರಸ್ತೆಯ ತಾವರೆಕೆರೆಯಲ್ಲಿದೆ ನಕಲಿ ವೈದ್ಯರ ಗುಂಪು. ಸುಶ್ರುತ ಕ್ಲಿನಿಕ್ಕಿಗೆ ಹೋಗಿ ಜ್ವರ ಎಷ್ಟಿದೆ ಸರ್ ಅಂದ್ರೆ ಮಷೀನ್ ಇಲ್ಲ, ಹಾಳಾಗಿದೆ ಅಂತಾನೆ ನೋಡಿ ವೈದ್ಯ ಅನ್ನೋ ಈ ನಕಲಿ ಅಸಾಮಿ.
ಎಂತದ ಟೆಂಪರೇಚರ್?
ಟೆಂಪರೇಚರ್ ಮಿಷಿನ್ ಇದೆಯಲ್ಲ, ಹೋಗಿದೆ, ಜ್ವರ ಜಾಸ್ತಿನೇ ಇದೆ ಅವನಿಗೆ.
ಎಂತದ ಟೆಂಪರೇಚರ್?
ಟೆಂಪರೇಚರ್ ಮಿಷಿನ್ ಇದೆಯಲ್ಲ, ಹೋಗಿದೆ, ಜ್ವರ ಜಾಸ್ತಿನೇ ಇದೆ ಅವನಿಗೆ.
ಎಂತದ ಟೆಂಪರೇಚರ್?
ಟೆಂಪರೇಚರ್ ಮಿಷಿನ್ ಇದೆಯಲ್ಲ, ಹೋಗಿದೆ, ಜ್ವರ ಜಾಸ್ತಿನೇ ಇದೆ ಅವನಿಗೆ.
ಇಂಜೆಕ್ಷನ್ ಕೊಡೋ ಸ್ಟೈಲ್ ನೋಡಿದ್ರೆ ಬೆಚ್ಚಿ ಬೀಳೋದು ಪಕ್ಕಾ ಕಣ್ರಿ. ಅದೆಷ್ಟೇ ಭಾರಿ ತಾಲೂಕು ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದರೂ, ದೂರು ಕೊಟ್ರು don't care ಅನ್ನೋ ಆಸಾಮಿಯೂನ. ಇಂತಹ ನಕಲಿ ವೈದ್ಯರಿಗೆ ಕಡಿವಾಣ ಹಾಕಿಲ್ಲ ಅಂದ್ರೆ ಮುಂದೆ ಹಾಗೂ ಅನಾಹುತಕ್ಕೆ ಆರೋಗ್ಯ ಇಲಾಖೆಯೇ ನೇರ ಹೊಣೆ.
ಡಾಕ್ಟರ್ ಸತ್ಯ ಯಾಕೋ ಜುಮ್ ಜುಮ್ ಅಂತೈತೆ ನನ್ ಮೈಯಲ್ಲಿ.
ವೀಕ್ಷಿಸಿ ತಾವರೆಕೆರೆಯ ನಕಲಿ ವೈದ್ಯರ ಅಸಲಿ ಕರಾಮತ್ತು ಶೀಘ್ರದಲ್ಲಿ.